ಪವರ್ಫುಲ್ ಈಗ ಗಂಡ ಹೆಂಡತಿ ದೂರ ಆಗಿದ್ರೆ ಅಥವಾ ತುಂಬಾ ಪ್ರೀತಿ ಮಾಡಿರೋ ಹುಡುಗ ಹುಡುಗಿ ದೂರ ಆಗಿದ್ರೆ ಅಂತವರು ಕೂಡ ಈ ವಶೀಕರಣವನ್ನ ಮಾಡ್ಕೊಬೋದು ಅದು ಯಾವ ರೀತಿಯಾಗಿ ಮಾಡಬಹುದು ಯಾವ ದಿನ ಮಾಡಬೇಕು ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಅದರ ಜೊತೆ ನಾನು ಆರೋಗ್ಯದ ಸಮಸ್ಯೆಗೂ ಕೂಡ ಈ ಟಚ್ ಮಿನಾಟ್ ಗಿಡದಿಂದ ತುಂಬಾನೇ ಉಪಯೋಗ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಪೂರ್ವಜರ ಅಥವಾ ಋಷಿ ಮುನಿಗಳಾಗ್ಬೋದು ನಮಗೆ ಯಾವ ಅದೇ ಒಂದು ಆರೋಗ್ಯ ಸಮಸ್ಯೆ ಕಾಣಿಸಿದ್ರು ಅದಕ್ಕೆ ಔಷಧಿಯನ್ನ ಮನೆಯಲ್ಲೇ ತಯಾರು ಮಾಡ್ತಾ ಇದ್ರು ಯಾವ ರೀತಿಯಾಗಿ ಅನ್ನೋದಾದರೆ ನಮ್ಮ ಸುತ್ತಮುತ್ತ ಸಿಗುವ ಗಿಡ ಎಲೆ ಬೇರು ಹೂವು ಹಾಗೆಯೇ ಬೀಜಗಳನ್ನಿಂದ ಅವರು ಔಷಧಿಯನ್ನ ರೆಡಿ ಮಾಡ್ತಾ ಇದ್ರು ಯಾವ ಸಮಸ್ಯೆಗೆ ಯಾವ ಗಿಡದ ಸೊಪ್ಪನ್ನ ಬಳಸಬೇಕು ಅಂತ ಅವರಿಗೆ ಗೊತ್ತಿತ್ತು ಜೊತೆಗೆ ಈಗ ನಾವು ಬಳಕೆ ಮಾಡ್ತಾ ಇದ್ದೀರಲ್ಲ ಆಯುರ್ವೇದದ ಔಷಧಿಗಳನ್ನು ಕೂಡ ಕಂಡು ಹಿಡಿದಿದ್ದು ಋಷಿ ಮುನಿಗಳೇ ಆದ್ರೆ ಅವರು ಗಾಡಿಗೆ ಹೋಗಿ ಅಲ್ಲಿ ಔಷಧಿ ಗಿಡಗಳನ್ನು ಹುಡುಕಿ ಅದನ್ನು ತಂದು ಔಷಧಿ ತಯಾರು ಮಾಡ್ತಾ ಇದ್ರು ಈ ಮುಟ್ಟಿದರೆ ಮುನಿ ಎಲೆಯ ಪ್ರಯೋಜನಗಳು ಏನು ಆರೋಗ್ಯದ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಗುಣ ಮಾಡುತ್ತೆ ಅಂತನೂ ತಿಳಿಸ್ಕೊಡ್ತಾ ಇದ್ದೀನಿ ಮೊದಲನೇದಾಗಿ ಈ ಮುಟ್ಟಿದರೆ ಮುನಿ ಗಿಡದ ಎಲೆಗಳನ್ನು ನೀವು ಅರೆದು ಅದರ ರಸವನ್ನು ಸೇವನೆ ಮಾಡಿದ್ರೆ ಕಾಲರ ಹಾಕುವುದು ವಾಂತಿ ಬೀದಿ ಚರ್ಮದ ತುರಿಕೆ ತರಿಚಿಕೊಂಡಿರುವ ಗಾಯ ಹಾಗೂ ಮಹಿಳೆಯರಿಗೆ ಪದೇ ಪದೇ ಗರ್ಭ ಜಾರುವುದು ಅಂದ್ರೆ ಪದೇ ಪದೇ ಅವ್ರಿಗೆ ಆಭಾಷನ್ ಹಾಕ್ತಾ ಇರುತ್ತೆ ಅಂಥವರು ಕೂಡ ಇನ್ನು ಪದೇ ಪದೇ ಮೂತ್ರ ವಿಸರ್ಜನೆ ಈ ಸಮಸ್ಯೆಗಳು ಇದ್ದರೆ ತುಂಬಾ ಗುಣ ಆಗುತ್ತೆ ಅಂತಾನೆ ಹೇಳ್ಬೋದು ಬೆಳೆದಿರುತ್ತೆ ಅಂದ್ರೆ ನೀವು ಈಗ ಸಿಟಿಲ್ಲಿ ಹಳ್ಳಿಲಿ ಅಂತ ಏನು ಇಲ್ಲ ಸ್ನೇಹಿತರೆ ಎಲ್ಲಾ ಕಡೆ ಬೆಳೆದಿರುತ್ತೆ ಅಂಥವರು ಈ ಗಿಡವನ್ನ ನೀವು ತಗೊಂಬಂದು ಅದನ್ನ ಒಣಗಿಸಿ ಇಟ್ಕೊಂಡು ಅದನ್ನ ಸಣ್ಣದಾಗಿ ಪುಡಿ ಮಾಡ್ಕೊಬೇಕಾಗತ್ತೆ ಅದನ್ನ ಒಂದು ಲೋಟ ನೀರಿಗೆ ಹಾಕಿ ನೀವು ಖಾಲಿ ಹೊಟ್ಟೆಯಲ್ಲಿ ता बंदरे ಮೂಲ ವ್ಯಾಧಿ ಸಮಸ್ಯೆ ಕೂಡ ದೂರ ಆಗುತ್ತೆ ಅಂದ್ರೆ ಪೈಲ್ಸ್ ಸಿರೋರ್ಗೂ ಕೂಡ ಈ ಸಮಸ್ಯೆಯಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನ ಮಹಿಳೆಯರು ಹೆಚ್ಚು ರಕ್ತಸ್ರಾವ ಆಗ್ತಾ ಇದ್ರೆ ಅಂತಹ ಸಮಯದಲ್ಲಿ ಈ ಗಿಡದ ರಸವನ್ನ ಕುಡಿದ್ರೆ ನೋವು ಕಡಿಮೆ ಆಗುತ್ತೆ ರಕ್ತಸ್ರಾವದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಈ ಎಲೆಯ ನೀವು ಸ್ವಲ್ಪ ಎಲೆ ತಗೊಂಡ್ಬಂದು ಅದನ್ನ ತೊಳೆದು ಸ್ವಲ್ಪ ಕುಟ್ಟಿ ಅದರಿಂದ ರಸ ಮಾಡಿ ನೀವು ಸೇವನೆ ಮಾಡೋದ್ರಿಂದ ರಕ್ತಸ್ರಾವ ಕಡಿಮೆ ಆಗುತ್ತೆ ಇನ್ನು ಇತ್ತೀಚಿನ ದಿನಗಳಲ್ಲಂತೂ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಕಳಿಗಾಗ್ಲಿ ಮೇಲೆ ತುಂಬಾ ಪಿಂಪಲ್ಸ್ ಜಾಸ್ತಿ ಇರುತ್ತೆ ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ಈ ಮುಟ್ಟಿದರೆ ಮುನಿ ಅಂದರೆ ಟಚ್ ಮಿ ನಾಟ್ ಗಿಡದ ಎಲೆಗಳನ್ನು ತಂದು ಅದನ್ನು ಚೆನ್ನಾಗಿ ಕುಟ್ಟಿ ಅದರಿಂದ ರಸ ಬರುತ್ತಲ್ಲ ಆ ರಸವನ್ನು ಪಿಂಪಲ್ ಮೇಲೆ ಇಡೋದ್ರಿಂದ ನಿಮ್ಮ ಕ್ರಮೇಣವಾಗಿ ಆ ಪಿಂಪಲ್ಲು ಕಡಿಮೆ ಆಗ್ತಾ ಹೋಗುತ್ತೆ ಮಾರ್ಕು ಸಹ ಹೋಗುತ್ತೆ ಮಾರ್ಕ್ ಇಲ್ಲದೆ ಹಾಗೆ ಆಗುತ್ತೆ ಹಾಗಾಗಿ ಯಾರೆಲ್ಲ ಪಿಂಪಲ್ಸ್ ಜಾಸ್ತಿ ಇದೆ ಅನ್ನೋರು ಈ ಟಚ್ ಮಿ ನಾಟ್ ಗಿಡದ ಎಲೆಗಳನ್ನು ಉಪಯೋಗಿಸಿ ಅದು ಕಡಿಮೆ ಆಗ್ತಾ ಬರುತ್ತೆ ಮುಟ್ಟಿದರಿ ಮುನಿ ಗಿಡದಿಂದ ಯಾವ ರೀತಿಯಾಗಿ ವಶೀಕರಣ ಮಾಡಬೇಕು ಅಂತಲೂ ತಿಳ್ಸ್ಕೊಡ್ತಾ ಇದ್ವಿ ಈಗ ಮದುವೆ ಆಗಿ ಎಷ್ಟೋ ವರ್ಷಗಳಾಗಿತ್ತೆ ಅಂತವರು ಕೂಡ ಜಗಳ ಮಾಡಿಕೊಂಡು ಗಂಡ ಹೆಂಡತಿ ದೂರ ಆಗಿರ್ತಾರೆ ಅಥವಾ ಇತ್ತೀಚೆಗೆ ಮದುವೆ ಆಗಿರೋರು ಒಬ್ಬರು ಮಾತು ಒಬ್ಬರು ಕೇಳದೆ ಇಬ್ಬರು ದೂರ ದೂರ ಇರ್ತಾರೆ ಇನ್ನ ತುಂಬಾನೇ ಪ್ರೀತಿ ಮಾಡುವಂತ ಹುಡುಗ ಹುಡುಗಿಯರು ಆಗ್ಬೋದು ಅವರು ಏನೇ ಒಂದು ಸಣ್ಣ ವಿಚಾರಕ್ಕೆ ಜಗಳ ಮಾಡಿಕೊಂಡು ದೂರ ಆಗಿರ್ತಾರೆ ಅಂತವರು ಕೂಡ ಇದನ್ನ ಮಾಡಬಹುದು ಮುಟ್ಟಿದರೆ ಮುನಿ ಗಿಡವನ್ನ ಬಳಸ್ಕೊಂಡು ನೀವು ಕೆಟ್ಟದಾಗಿ ಅಂದ್ರೆ ಯಾರೋ ನನಗೆ ಅವ್ರು ಇಷ್ಟಪಡ್ತಾಯಿರಲ್ಲ ನೀವು ಒನ್ ವೇ ಇಷ್ಟ ಆಗಿರ್ತಾರೆ ನೀವು ಮಾತ್ರ ಇರ್ತೀರ ಹುಡ್ಗ ಚೆನ್ನಾಗಿದ್ದಾನೆ ತುಂಬ ಶ್ರೀಮಂತ ಇದ್ದಾನೆ ಅನ್ನೋ ಕಾರಣಕ್ಕೆ ನೀವು ಈ ರೀತಿಯಾಗಿ ವಶೀಕರಣ ಮಾಡ್ಕೊತೀನಿ ಅಂತ ಈ ಗಿಡವನ್ನು ಉಪಯೋಗಿಸ್ಬೇಡಿ ಇನ್ನು ಬೇರೆಯವರ ಎಂಟಿ ಚೆನ್ನಾಗಿದ್ದಾಳೆ ಅವಳು ನನಗೆ ವಶೀಕರಣ ಆಗಬೇಕು ಅನ್ನೋದಾಗಲಿ ಈ ರೀತಿಯ ದುರುಪಯೋಗ ಮಾಡ್ಕೊಬೇಡಿ ಖಂಡಿತ ಇದರಿಂದ ನಿಮಗೆ ಒಳ್ಳೇದಾಗಲ್ಲ ಇದರಿಂದ ಕೆಟ್ಟದ್ದೇ ಜಾಸ್ತಿ ಆಗುತ್ತೆ ಹಾಗಾಗಿ ನೀವು ಪ್ರೀತಿ ಮಾಡ್ತಾ ಇದ್ರೆ ಮಾತ್ರ ಇದಕ್ಕೆ ವರ್ಕ್ ಆಗುತ್ತೆ ಹೊರತು ನೀವು ಕೆಟ್ಟದಿಕ್ಕೆ ಇದನ್ನ ಬಳಸ್ಕೊಳಕ್ ಹೋಗ್ಬೇಡಿ ಯಾವ ದಿನ ಮಾಡಬೇಕು ಅನ್ನೋದಾದ್ರೆ ಗುರುವಾರದ ದಿನ ಮಾತ್ರ ಮಾಡಬೇಕು ಬೇರೆ ಯಾವ ದಿನಾನು ಮಾಡಕ್ ಬರಲ್ಲ ಹಾಗಾಗಿ ಗುರುವಾರದ ದಿನ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಈ ಗಿಡವನ್ನ ನೀವು ಕಿತ್ತು ತರಬೇಕಾಗುತ್ತೆ ಆ ಗಿಡ ಕೀಳ್ಬೇಕಂದ್ರೆ ಹುಷಾರು ಅದರಲ್ಲಿ ಮುಳ್ಳಿರುತ್ತೆ ಹಾಗಾಗಿ ನೋಡ್ಕೊಂಡು ನೀವು ಗಿಡವನ್ನ ಕೀಳ್ಬೇಕಾಗುತ್ತೆ ಬೇರೆ ಸಮೇತವಾಗಿ ಬರಬೇಕು ನೀವು ಗಿಡ ಕಿತ್ತಲ್ಲಿ ನೀವು ಆ ಗಿಡದಲ್ಲಿ ಮುಳ್ಳಿರುತ್ತೆ ನೋಡ್ಕೊಂಡು ಹುಷಾರಾಗಿ ಕಿತ್ಕೊಬೇಕು ತುಂಬಾ ದೊಡ್ಡ ಗಿಡ ಬೇಕು ಅಂತ ಒಂದು ಚಿಕ್ಕ ಗಿಡ ಇದ್ರೂ ಪರವಾಗಿಲ್ಲ ನೀವು ಬೇರೆ ಸಮೇತವಾಗಿ ಆ ಗಿಡವನ್ನ ಕಿತ್ಕೊಂಡ್ಬರ್ಬೇಕಾಗತ್ತೆ ಗಿಡ ತಂದ ಮೇಲೆ ಅದನ್ನ ತೊಳಿಯಕ್ಕೆ ನೀವು ಒಂದು ವೈಟ್ ಬಟ್ಟೆಯಲ್ಲಿ ನೀವು ಗಿಡವನ್ನ ಇಟ್ಟು ದೇವರ ಮನೆಯಲ್ಲಿ ಇಟ್ಟು ನೀವು ಭಕ್ತಿ ಶ್ರದ್ಧೆಯಿಂದ ನಿಮ್ಗೆ ಯಾರು ವಶೀಕರಣ ಆಗ್ಬೇಕು ಅವರ ಹೆಸರನ್ನ ಇಡ್ತಾ ನೀವು ಆ ಗಿಡಕ್ಕೆ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಗಂಧದ ಕಡ್ಡಿ ಹಾಗೇನೆ ಕರ್ಪೂರದಿಂದ ಆರತಿಯನ್ನ ಬೆಳಗ್ಬೇಕಾಗತ್ತೆ ನೀವು ಅವರ ಹೆಸರನ್ನ ಹೇಳ್ತಾ ನೀವು ಈ ಇಷ್ಟು ಕೆಲಸಗಳನ್ನು ಪೂಜೆ ಮಾಡಬೇಕಾಗತ್ತೆ ಅಂದರೆ ನೀವು ಅದನ್ನು ದೇವ್ರ ಮನೇಲೆ ಇಟ್ಟು ಪೂಜೆ ಮಾಡಿ ನಂತರ ನೀವು ಈ ರೀತಿಯಾಗಿ ನಿಮ್ಗೆ ಯಾವ ಹುಡುಗ ಇಷ್ಟಪಟ್ಟಿರ್ತಾರೆ ಅಥವಾ ಯಾವ ಹುಡುಗಿ ಇಷ್ಟಪಟ್ಟಿರ್ತೀರ ಅವರ ಹೆಸರನ್ನು ಹೇಳ್ತಾ ಅಥವಾ ನಿಮ್ಮ ಗಂಡ ನಿಮ್ಮ ಹತ್ರ ಬರಬೇಕು ಅವರು ದೂರ ಆಗಿದ್ದಾರೆ ಅನ್ನೋದಾಗಲಿ ಅಥವಾ ನಿಮ್ಮ ಹೆಂಡತಿ ದೂರ ಆಗಿದ್ರೆ ಅವರು ಹೆಸರನ್ನು ಹೇಳ್ತಾ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ ಥರ ಆ ವೈಟ್ ಬಟ್ಟೆಲಿ ಏನು ಇಟ್ಟಿರ್ತೀರಲ್ಲ ಅದನ್ನು ಗಂಟು ಕಟ್ಟಿ ನೀವು ಆ ಗಂಟನ್ನು ನೀವು ಅದೇ ದಿನ ಗುರುವಾರದ ದಿನನೇ ನೀವು ಅರಳಿ ಮರದ ಬುಡಕ್ಕೆ ಕಟ್ಟಬೇಕಾಗತ್ತೆ ನೀವು ಅರಳಿ ಮರ ಇರುತ್ತಲ್ಲ ಅಲ್ಲಿ ಹೋಗಿ ನೀವು ಕಟ್ಟೋಕ್ಕಾಗತ್ತೆ ಅಂದರೆ ಕಟ್ಟಿ ಇಲ್ಲಾಂದರೆ ಮರದ ಬುಡದಲ್ಲೂ ಕೂಡ ಇಟ್ಟು ಬರ್ಬೋದು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಇಷ್ಟಪಡುವಂಥ ವ್ಯಕ್ತಿ ನಿಮ್ಮವರು ಹಾಕ್ತಾರೆ ನಿಮ್ಮ ಗಂಡ ಹಾಕ್ಬೋದು ಹೆಂಡತಿ ಹಾಕ್ಬೋದು ಹುಡುಗ ಹಾಕ್ಬೋದು ಹುಡುಗಿ ಹಾಕ್ಬೋದು ಈ ರೀತಿಯಾಗಿ ನೀವು ಯಾರನ್ನು ತುಂಬ ಇಷ್ಟಪಡ್ತಾ ಇದ್ದೀರಾ ಅಂತಹ ವ್ಯಕ್ತಿಗಳು ನಿಮ್ಮ ನಾಶವಾಗ್ತಾರೆ ಅಂತಲೇ ಹೇಳ್ಬೋದು ಬಟ್ಟೆ ತಗೊಂಬಂದಿದ್ದಾದ ಮೇಲೆ ಅದನ್ನು ಒಂದು ಪ್ಲೇಟ್ ಮೇಲೆ ಒಂದು ವೈಟ್ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಗಿಡವನ್ನು ಹಿಡಿ ಇಟ್ಟು ನೀವು ಅರ್ಶಿನ ಕುಂಕುಮವನ್ನೆಲ್ಲ ಹಾಕ್ತಾ ನೀವು ಪೂಜೆ ಮಾಡ್ತಿರಲ್ಲ ಅಷ್ಟೂ ಹೊತ್ತು ನಿಮ್ಗೆ ಯಾರು ವಶೀಕರಣ ಹಾಕಬೇಕು ನಿಮ್ಗೆ ಯಾರು ಇಷ್ಟಪಟ್ಟು ನಿಮ್ಮ ಹತ್ರ ಬರಬೇಕು ಅಂತ ಇರುತ್ತಲ್ಲ ಅವರ ಹೆಸರನ್ನು ಹೇಳ್ತಾನೆ ನೀವು ಪೂಜೆ ಮಾಡಬೇಕಾಗುತ್ತೆ ಒಂದು ಐದು ನಿಮಿಷಗಳ ಕಾಲ ನೀವು ಅರ್ಶಿನ ಕುಂಕುಮವನ್ನು ಹಾಕ್ತಾ ಅದರ ಗಿಡದ ಮೇಲೆ ಹಾಕ್ತಾ ನೀವು ಅವರ ಹೆಸರನ್ನು ಹೇಳ್ತಾಯಿರಿ ಈ ರೀತಿ ಮಾಡೋದ್ರಿಂದ ಅವರು ಆದಷ್ಟು ಬೇಗ ನಿಮ್ಮ ಹತ್ರ ಬರ್ತಾರೆ ನಿಮ್ಮ ಪ್ರೀತಿಯನ್ನು ಪಡಿತಾರೆ ಅಂತಲೇ ಹೇಳ್ಬೋದು ಹಾಗಾಗಿ ಯಾರೆಲ್ಲ ಈ ಸಮಸ್ಯೆ ಇದೆಯಾ ಯಾರಿಗೆಲ್ಲ ವಶೀಕರಣ ಆಗಬೇಕು ಯಾರಿಗೆಲ್ಲ ಗಂಡ ಹೆಂಡತಿ ದೂರ ಆಗಿರ್ತಾರೆ ಅಥವಾ ಪ್ರೀತಿ ಮಾಡಿದ ವ್ಯಕ್ತಿಗಳು ದೂರ ಆಗಿದರೆ ಅವರೆಲ್ಲರೂ ಮಾಡ್ಕೊಳ್ಳಿ ಗುರುವಾರನೇ ನೀವು ಗಿಡ ತಗೊಂಬಂದು ಅದಕ್ಕೆ ಅರ್ಶನಕುಮಾರ್ ಇಟ್ಟು ಪೂಜೆ ಮಾಡಿ ಗುರುವಾರನೇ ತಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಇಡಬೇಕಾಗುತ್ತೆ ಇಷ್ಟು ಕೆಲಸನೂ ನೀವು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಾಡಬೇಕಾಗತ್ತೆ ಹಾಗಾಗಿ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡಿಕೊಂಡು ಅವರೆಲ್ಲ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ